ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ದಿನೇಶ್ ಕಾರ್ತಿಕ್ ಅವರು ಆಕ್ಷನ್ ನಂತರ ಮಾತನಾಡಿದ್ದಾರೆ. ಅಂದ್ರೆ ಬ್ರೇಕ್ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಇನ್ನೂ ಕೂಡ ಆಕ್ಷನ್ ನಡೀತಾ ಇದೆ. ಇನ್ನೂ ಕೂಡ ಕೆಲವು ಆಟಗಾರರು RCB ಬರಲಿದ್ದಾರೆ. ಬಟ್ ಟೀ ಬ್ರೇಕ್ ಸಂದರ್ಭದಲ್ಲಿ ದಿನೇಶ್ ಕಾರ್ತಿಕ್ ಅವರು ಅವರ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ RCB ಬಗ್ಗೆ ಮತ್ತೆ ಒಂದು ಆಕ್ಷನ್ ಬಗ್ಗೆ. ಏನೇನೆಲ್ಲ ಮಾತನಾಡಿದ್ದಾರೆ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಕಳೆದ ಬಾರಿ ಮೆಗಾ ಆಕ್ಷನ್ ಅಲ್ಲಿ ನಾವು ವೆಂಕಟೇಶ್ ಅಯ್ಯರ್ ಅವರಿಗೆ ತುಂಬಾನೇ ಟ್ರೈ ಮಾಡಿದ್ವಿ 23 ಕೋಟಿವರೆಗೂ. ಬಟ್ ಅವರು ಮಿಸ್ ಆಗಿದ್ರು. ಬಟ್ ಈ ಬಾರಿ ನಮ್ಮ ತಂಡಕ್ಕೆ ಅವರು ಸಿಕ್ಕಿದ್ದಾರೆ. 7 ಕೋಟಿ ಒಂದು ಬೆಸ್ಟ್ ಅಮೌಂಟ್, ಒಂದು ಒಳ್ಳೆ ವರ್ತ್ ಅಮೌಂಟ್ ಗೆ ಸಿಕ್ಕಿದ್ದಾರೆ. ನಮ್ಮ ಟೀಮ್ ಮ್ಯಾನೇಜ್ಮೆಂಟ್ ಎಲ್ಲರೂ ಕೂಡ ಖುಷಿಯಾಗಿದ್ದೀವಿ ಮತ್ತೆ RCB fans ಕೂಡ ಖುಷಿಯಾಗಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನಮಗೆ ಆಟಗಾರನ ಒಂದು ಅನಿವಾರ್ಯತೆ ತುಂಬಾನೇ ಇತ್ತು. ಮಿಡ್ಲ್ ಆರ್ಡರ್ ನಲ್ಲಿ ಆಲ್ರೌಂಡರ್ ಬ್ಯಾಟ್ಸ್ಮನ್ ಬೇಕಾಗಿದ್ರು, ಇಂಪ್ಯಾಕ್ಟ್ ಮಾಡೋ ಒಂದು ಬ್ಯಾಟ್ಸ್ಮನ್ ಬೇಕಾಗಿತ್ತು. ಒಳ್ಳೆ ವರ್ತಲ್ಲಿ ಸಿಕ್ಕಿದ್ದಾರೆ, ಖುಷಿ ಆಗ್ತಾ ಇದೆ. ಮತ್ತೆ ನಾವು ನ್ಯೂಜಿಲೆಂಡ್ ಪೇಸ್ ಬಾಲರ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಬ್ಯಾಕಪ್ ಆಗಿ ನಾವು ಅವ್ರನ್ನ ಯೂಸ್ ಮಾಡ್ಕೊಳ್ತೀವಿ. ಅದು ಕೂಡ ತುಂಬಾ ಖುಷಿ ಆಯ್ತು. ಬೇಸ್ ಪ್ರೈಸ್ ಅಮೌಂಟ್ ಗೆ ಸಿಕ್ಕಿದ್ದಾರೆ. ನಾವು 4-5 ಕೋಟಿವರೆಗೂ ಕೂಡ ಅವರು ಸಿಗ್ತಾರೆ ಅಂತ ಬ್ಲೂ ಪ್ರಿಂಟ್ ಮಾಡ್ಕೊಂಡಿದ್ವಿ. ಬಟ್ ನಮ್ಗೆ ಫುಲ್ ಖುಷಿ ಆಗ್ತಾ ಇದೆ. ಕೇವಲ 2-2 ಕೋಟಿಗೆ ಸಿಕ್ಕಿದ್ದಾರೆ. ಅದು ತುಂಬಾ ಖುಷಿ ಇದೆ. ಮತ್ತೆ ಇನ್ನೂ ಕೂಡ ಒಳ್ಳೆ ಒಳ್ಳೆ ಆಟಗಾರರನ್ನ ನಾವು ಹುಡುಕ್ತಾ ಇರ್ತೀವಿ. ಇಂಡಿಯನ್ ಅನ್ಕ್ಯಾಪ್ಡ್ ಪ್ಲೇಯರ್ಗಳು ತುಂಬಾನೇ ಟಾರ್ಗೆಟ್ ಇದ್ದಾರೆ. ಇನ್ನೂ ಕೂಡ ಅವರ ಒಂದು ಲಿಸ್ಟ್ ಬಂದಿಲ್ಲ. ಖಂಡಿತವಾಗ್ಲೂ ಎಲ್ಲ ಅಭಿಮಾನಿಗಳು ಖುಷಿ ಪಡೋ ರೀತಿ ನಾವು ಆಕ್ಷನ್ ಅನ್ನ ಮಾಡ್ತೀವಿ. ಈ ಬಾರಿನೂ ಕೂಡ ಒಂದು ಉತ್ತಮ ಆಕ್ಷನ್ RCB ತಂಡಕ್ಕೆ ಆಗಲಿದೆ ಅಂತ ದಿನೇಶ್ ಕಾರ್ತಿಕ್ ಅವರು ಟೀ ಬ್ರೇಕ್ ಸಂದರ್ಭದಲ್ಲಿ RCB ಬಗ್ಗೆ ಮತ್ತೆ RCB ಹೊಸ ಆಟಗಾರರ ಬಗ್ಗೆನೂ ಕೂಡ ಹೇಳ್ತಾರೆ. ಮತ್ತೆ ಒಂದಷ್ಟು ಕೆಲವು ಆಟಗಾರರ ಬಗ್ಗೆನೂ ಕೂಡ ಮಾತಾಡ್ತಾರೆ. ಅವ್ರಿಗೆ ನಾವು ಅವ್ರನ್ನ ಪರ್ಚೇಸ್ ಮಾಡಕ್ಕೆ ಇಂಟ್ರೆಸ್ಟ್ ಇರ್ಲಿಲ್ಲ, ಯಾಕೆ ಅಂತ ಕಾರಣ ಕೂಡ ಕೊಟ್ಟಿದ್ರು. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗೋಣ. Thank you.